ಇದ್ದ ರಾಜನೇ ಮತ್ತೆ ರಾಜನಾಗುತ್ತಾನೆ ಎನ್ನುವ ಮೂಲಕ ಪರೋಕ್ಷವಾಗಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿಯನ್ನು ಗಳಿಸಿ ಮುಂದೆ ಪ್ರಧಾನಿಯಾಗಲಿದ್ದಾರೆ ಎನ್ನುವ ಸಂದೇಶವನ್ನು ಯುಗಾದಿ ಭವಿಷ್ಯವಾಣಿ ಹೇಳಿದೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿ ಯುಗಾದಿ ಹಬ್ಬದ ನಿಮಿತ್ತವಾಗಿ ಗುಳೇದಗುಡ್ಡದ ಇಲಾಳ್ ಮೇಳದವರಿಂದ ನಡೆದ ಯುಗಾದಿ ಭವಿಷ್ಯವಾಣಿಯಲ್ಲಿ ಈ ಮಾಹಿತಿ ಈಗ ಲಭ್ಯವಾಗಿದೆ. ಯುಗಾದಿ ಹಬ್ಬದ ಈ ಶುಭ ಗಳಿಗೆಯ ಸಂದರ್ಭದಲ್ಲಿ ಗುಳೇದಗುಡ್ಡದ ಇಲಾಳ್ ಮೇಳದವರು ಬೆಳಗಿನ ಜಾವ ನಡೆಸಿದ ಫಲಾಫಲಗಳ ಈ ಭವಿಷ್ಯವಾಣಿ ಸಂದರ್ಭದಲ್ಲಿ ಮಳೆ, ಬೆಳೆ, ವ್ಯಾಪಾರ, ವಹಿವಾಟು, ಬಟ್ಟೆ ಬರೆಗಳ ಉದ್ಯಮ, ನೇಕಾರಿಕೆ, ಗುಡಿ ಕೈಗಾರಿಕೆ ಹೀಗೆ ಜಗದ ಆಗುಹೋಗುಗಳ ಕುರಿತಾಗಿ ಇಲ್ಲಿ ಬಹಳಷ್ಟು ಮಾರ್ಮಿಕವಾಗಿ ಭವಿಷ್ಯವಾಣಿಯನ್ನು ನುಡಿಯಲಾಯಿತು. ಇಲಾಳ್ ಮೇಳದವರು ಕಳೆದ ನೂರು ವರ್ಷಗಳಿಂದ ಇಲ್ಲಿ ಭವಿಷ್ಯವಾಣಿಯನ್ನು ಹೇಳುವ ಸಂಪ್ರದಾಯವನ್ನು ನಡೆಸಿಕೊಂಡು ಬಂದಿದ್ದಾರೆ. ನಸುಕಿನ ಜಾವ ಗುಳೇದಗುಡ್ಡ ಹಾಗೂ ಸುತ್ತಮುತ್ತಲಿನ ಅಪಾರ ಸಂಖ್ಯೆಯ ಜನಸ್ತೋಮ, ವ್ಯಾಪಾರಿಗಳು ಈ ಯುಗಾದಿ ಭವಿಷ್ಯವಾಣಿಯ ಫಲಾಫಲ ಆಲಿಸಲು ಗುಳೇದಗುಡ್ಡದ ಮಾರ್ವಾಡಿ ಬಗೀಚದಲ್ಲಿ ಜಮಾಯಿಸಿರುವ ದೃಶ್ಯ ಕಂಡುಬಂದಿತು. ಈ ವರ್ಷವೂ ಕೂಡ ಇಲ್ಲಿ ಯುಗಾದಿ ಭವಿಷ್ಯವಾಣಿ ಅತ್ಯಂತ ವ್ಯವಸ್ಥಿತವಾಗಿ ನಡೆಯಿತು. ನಾಗಪ್ಪ ಚಿಂದಿ, ಮಲ್ಲಿಕಾರ್ಜುನ್ ಗೊಬ್ಬಿ ಅವರು ಭವಿಷ್ಯವಾಣಿ ನುಡಿದರು.
ಬಲಿಷ್ಠನಾಗಿದ್ದಾನೆ, ಪ್ರಜೆಗಳು ಬಲಿಷ್ಠರಾಗ್ಯಾರ, ಪ್ರಜೆಗಳು ಬಲಿಷ್ಠರಾಗ್ಯಾರ, ಮಂತ್ರಿಗಳು ಬಲಿಷ್ಠರಾಗೈತಿ, ಸೈನ್ಯವು ಬಹಳ ಬಲಿಷ್ಠವಾಗಿದೆ, ಸೈನ್ಯವು ಬಹಳ ಬಹಳ ಬಲಿಷ್ಠವಾಗಿದೆ. ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಬಲ ಇಲ್ಲ, ನಿಷ್ಠೆಯಿಂದ ಸ್ಥಿರತೆ ಉಂಟಾಗುವ ಸಲುವಾಗಿ ಹೆಣಗಾಡ್ತಾರೆ. ನಿಷ್ಠೆಯಿಂದ ಅಂದ್ರೆ ಅಧಿಕಾರ ಆಗಬೇಕು, ನಾವು ಆಳಬೇಕು ಅನ್ನುವಂತ ಬಹಳ ಹೆಣ ಹೆಣಗಾಡ್ತಾರೆ. ಅವರವರ ಮನಸ್ಸಿನ ಇಚ್ಛಾಶಕ್ತಿ ಬಹಳ ತುಂಬೈತ್ರಿ, ಅವ್ರಿಗೆ ಇಚ್ಛಾಶಕ್ತಿ ಬಹಳ ತುಂಬೈತಿ. ಒಟ್ಟ ರಾಜಕೀಯ ಒಳಗೆ ಇಚ್ಛಾಶಕ್ತಿ ಬಹಳ ತುಂಬೈತಿ. ಇದ್ದ ರಾಜನ ಹೊಳ್ಳಿ ಮಂತ್ರಿ ಹಾಕನ್ರಿ, ಇದ್ದ ರಾಜನ ಹೊಳ್ಳಿ ಮಂತ್ರಿ ಹಾಕನ, ರಾಜ ಹಾಕನ. ಮೊದಲಿಗೆ ರಾಜ ಇದ್ದವ್ ರಾಜನ ಹಾಕನ, ಮೊದಲಿಗೆ ಯಾರು ರಾಜ ಇದ್ರು ಹೊಳ್ಳಿ ಅವನ ರಾಜ ಹಾಕನ್ರಿ, ಮೊದಲಿಗೆ ಯಾರು ರಾಜ ಇದ್ರು ಹೊಳ್ಳಿ ಅವನ ರಾಜ ಹಾಕನ್ರಿ.
ಮೊದಲಿಗೆ ಈಗಿದ್ದಾರ.
ಏನಾದರೂ ಸಹಿತ ಪ್ರಜೆಗಳು ಆನಂದ ಭರಿತವಾಗಿ ಜೀವನ ಸಾಗಿಸ್ತಾರೆ. ಬೇಕಾದಷ್ಟು ಕಷ್ಟ ಕಾರ್ಪಣ್ಯಗಳು ಬಂದ್ರು ಸದ್ಯಕ್ಕೆ ಜೀವನ ಮಾತ್ರ ಆನಂದವಾಗಿ ಜೀವನ ಸಾಗಿಸ್ತಾರೆ. ಆದ್ರೆ ದೇವರ ಸ್ಮರಣೆಯನ್ನು ಮಾಡಿರಿ, ದಾನ ಧರ್ಮಗಳನ್ನು ಮಾಡಿರಿ, ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ದಾನ ಧರ್ಮಗಳನ್ನು ಮಾಡಿರಿ ಅಂದ್ರೆ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ನಿಮ್ಮ ನಿಮ್ಮ ಮನೆ ದೇವರಿಗೆ ಬಾಳ್ ನಡ್ಕೋರಿ, ನಿಮ್ಮ ನಿಮ್ಮ ಮನೆ ದೇವರಿಗೆ ನಾವು ನೀವು ಬಾಳ್
ನೋಡ್ರಿ, ಬಿತ್ತವ್ರು ಚಲೋ ಅದ ನೋಡ್ರಿ, ಬಿತ್ತವ್ರು ಚಲೋ ಅದ ರೀ. ಗಂಡ ಹೆಂಡತಿ ಇಬ್ರು ಅರ್ಬಟ್ ಬಿತ್ತಾಕತ್ತಾರ ನೋಡ್ರಿ.
ಇವ್ ಗೊಂಬೆ ಯಾರು ಮುಟ್ಟಬೇಡ್ರಿ, ಇವನ ಮತ್ತೆ ಮುಂದೆ.
ಗೊಂಬಿ ಯಾರು ಮುಟ್ಟಕ್ ಹೋಗ್ಬೇಡ್ರಿ ದಯವಿಟ್ಟು.
ಯಾರು ಫೋನೇ ಮಾಡ್ತಾರೆ ಬಿಡು ಮರ.
ತೊಗರಿ ತೊಗರಿ ಚಲೋ ಐತ್ರಿ, ಆದ್ರ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ತೊಗರಿ ಸ್ವಲ್ಪ ಹುಳ ಹತ್ತೈತ್ ನೋಡ್ರಿ. ಸಜ್ಜಿಗೂ ಹುಳ ಐತ್ ನೋಡ್ರಿ. ಸಜ್ಜಿಗೂ ಹುಳ ಹತ್ತೈತ್ ನೋಡ್ರಿ. ಸಜ್ಜಿಗೂ ಹುಳ ಹತ್ತೈತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ. ಪುಂಡಿ ಮಾತ್ರ ಭಾಳ ಚಲೋ ಐತ್ ನೋಡ್ರಿ. ಎಳ್ಳು ಮಾತ್ರ ಚಲೋ ಐತ್ ನೋಡ್ರಿ. ಎಳ್ಳು ತೇಜಿ ಆಕೈತ್ ನೋಡ್ರಿ. ಎಳ್ಳು ಮಾತ್ರ ತೇಜಿ ಆಕೈತ್ ನೋಡ್ರಿ. ಎಳ್ಳು ಚಲೋ ಐತಿ, ಭಾಳ ತೇಜಿ ಆಕೈತ್ ನೋಡ್ರಿ. ಶೇಂಗಾನು ಭಾಳ ಚಲೋ ಐತ್ ನೋಡ್ರಿ. ಶೇಂಗಾನು ಭಾಳ ಉತ್ತಮ ಐತ್ರಿ. ಶೇಂಗಾನು ತೇಜಿ ಆಕೈತ್ ನೋಡ್ರಿ. ಶೇಂಗಾನು ತೇಜಿ ಆಕೈತ್ ನೋಡ್ರಿ. ಗುರಳ್ ಚಲೋ ಐತ್ ನೋಡ್ರಿ. ಗುರಳ್ ಮಾತ್ರ ಬೆಸ್ಟ್ ಐತ್ ನೋಡ್ರಿ. ಗುರಳ್ ಮಾತ್ರ ನಂಬರ್ ಒನ್ ಐತ್ ನೋಡ್ರಿ.